Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ದಿನ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ್ಯಾವ ಅಡುಗೆ ಮಾಡಿದ್ದೆ ಅನ್ನೋದನ್ನು ಕುಕ್ಕಿಂಗ್ ವ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಶಿವರಾತ್ರಿ ದಿನ ಜಾಗರಣೆ ಇದ್ದು ಉಪವಾಸ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಮಗೆ ಉಪವಾಸ ಇದ್ದು ಅಭ್ಯಾಸ ಇಲ್ಲ. ಎಸ್ಪೆಷಲಿ ನನಗೆ. ಪ್ರದೀಪ್ ಬೆಳಗ್ಗೆಯಿಂದನೂ ಉಪವಾಸ ಇದ್ದರು. ಬೆಳಗ್ಗೆ ತಿಂಡಿಗೆ ಇಲ್ಲಿ ನಾನು, ನನಗೆ, ಹಿತೇಶ್ಗೆ ಇಬ್ಬರಿಗೆ ಮಾತ್ರ ನಾನು ಮಾಡ್ಕೋತಾ ಇರೋದು. ಶಿವರಾತ್ರಿ ಹಬ್ಬದ ದಿನ ಅನ್ನದ ಐಟಮ್ಸ್ನ ನಾವೇನು ತಿನ್ನಲ್ಲ. ಚಿಕ್ಕದ್ರಿಂದ ಹಾಗೆ ಬೆಳೆದು ಬಂದಿರೋದ್ರಿಂದ ನಾನು ಈಗಲೂ ಸಹ ಅನ್ನ ಆಗಲಿ, ಪಲಾವ್ ಆಗಲಿ, ಮಧ್ಯಾಹ್ನಕ್ಕೂ ಅಷ್ಟೇ, ಬೆಳಗ್ಗೆ ತಿಂಡಿಗೂ ಅಷ್ಟೇ ನಾನು ಮಾಡಲ್ಲ. ಇಲ್ಲಿ ನಾನು ತಿಂಡಿಗೆ ಕಡಲೆಕಾಳಿನ ದೋಸೆ ಮಾಡ್ತಾಯಿದ್ದೀನಿ. ಇದು ಕಡಲೆಕಾಳನ್ನ 1 ಕಪ್ ಆಗುವಷ್ಟು ರಾತ್ರಿ ಇಡೀ ನೆನೆಸಿ ಇಟ್ಕೊಂಡಿರೋವಂಥ ಕಡಲೆಕಾಳನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಂದು ಅರ್ಧ ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ ಸೇರಿಸಿದ್ದೀನಿ. ಇದಕ್ಕೆ ಒಂದು 4ರಿಂದ 5 ಆಗುವಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಹಿಡಿ ಕೊತ್ತಂಬರಿ ಸೊಪ್ಪು, 1 ಇಂಚ್ ಆಗುವಷ್ಟು ಶುಂಠಿ, ಹಾಗೆಯೇ ಗಟ್ಟಿ ಮೊಸರು ಒಂದು ಕಾಲು ಕಪ್ ಆಗುವಷ್ಟು ಸೇರಿಸಿ. ಹುಳಿ ಮೊಸರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಕಡಲೆಕಾಳು ತುಂಬಾ ಒಳ್ಳೆಯದು, ಹೆಚ್ಚು ಪ್ರೋಟೀನ್ ಇರುತ್ತೆ ಅದರಲ್ಲಿ. ಯಾವಾಗಲೂ ನಾವು ಸಾಂಬಾರು ಅಥವಾ ಉಸ್ಲಿ ಮಾಡ್ತಾನೆ ಇರ್ತೀವಿ ಅದರಲ್ಲಿ ಗೊಜ್ಜುಗಳನ್ನು. ಈ ರೀತಿ ದಿಢೀರಾಗಿ ದೋಸೆ ಮಾಡ್ಕೊಳ್ಳಿ, ಇದು ಕಡಲೆಕಾಳಿನ ದೋಸೆನಾ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನುಣ್ಣದಾಗಿ ರುಬ್ಕೋಬೇಕು, ದೋಸೆ ಹಿಟ್ಟಿನ ಹದಕ್ಕೆ ಇರಲಿ. ಇವಾಗ ಇದನ್ನು ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಏಕೆಂದರೆ ಇದು ಇನ್ಸ್ಟೆಂಟಾಗಿ ಮಾಡುವಂಥ ದೋಸೆ ಅಲ್ವಾ, ಹಾಗಾಗಿ ಸ್ವಲ್ಪ ಗರಿಗರಿಯಾಗಿ ಬರೋದಕ್ಕೆ ಸೋಡಾ ಹಾಕಲೇಬೇಕು. ನಿಮಗೆ ಸೋಡಾ ಹಾಕದೆ ಯೂಸ್ ಮಾಡಬೇಕು ಅನ್ನೋದಿದ್ದರೆ ನಾರ್ಮಲ್ ನಾವು ಇಡ್ಲಿ ದೋಸೆಗೆಲ್ಲ ನೆನೆಸಿ ರಾತ್ರಿ ಹೊತ್ತು ಫರ್ಮೆಂಟ್ ಮಾಡ್ತೀವಿ ನೋಡಿ ಹುದುಗ್ ಬರಲಿಕ್ಕೆ, ಆ ರೀತಿಯೇ ಇಟ್ಬಿಡಿ. ಬೆಳಗ್ಗೆ ಎದ್ದು ನೀವು ಹುಳಿ ಬಂದಿರೋ ಹಿಟ್ಟಿನಿಂದ ದೋಸೆ ಮಾಡ್ಕೋಬಹುದು. ಈ ದೋಸೆ ಅಂತೂ ಹಿತೈಷ್ಗೆ ತುಂಬಾ ಇಷ್ಟ ಆಯಿತು. ಕಡಲೆಕಾಳು ಯೂಶ್ವಲಿ ಏನು ಮಾಡ್ತಾನೆ ಅಂದರೆ, ಒಂದು ಸಾಂಬಾರ್ಗಾಗಿರ್ಬೋದು, ಉಸ್ಲಿಗಾಗಿರ್ಬೋದು ಹಾಕಿದ್ರೆ ಒಂದು 4ರಿಂದ 5 ಕಾಳು ತಿಂತಾನೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಸಾಕು, ನನಗೆ ಬೇಡ ಅಂತಲೇ ಹೇಳೋದು. ಅಂಥ ಮಕ್ಕಳಿಗೆ ಈ ರೀತಿ ದೋಸೆ ಮಾಡಿಕೊಡಿ. ಕಡಲೆಕಾಳಲ್ಲಿರುವಂಥ ಅಂಶನೂ ಸಹ ಹೊಟ್ಟೆಗೆ ಹೋಗುತ್ತೆ. ಆ್ಯಂಡ್ ಇದು ಕಡಲೆಕಾಳಿಂದ ಮಾಡಿರೋದು ಅಂತ ಅನ್ಸೋದೇ ಇಲ್ಲ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಗರ್ಗರಿಯಾಗಿ ಬರ್ತಾ ಇದೆ ದೋಸೆ ಮಾತ್ರ. ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದರಲ್ಲೇ ನಾವು ಖಾರ ಎಲ್ಲ ಹಾಕಿರ್ತೀವಲ್ವ, ಅದನ್ನು ಸಹ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ದೋಸೆಗೆ. ತುಪ್ಪ, ಬೆಣ್ಣೆ ಅಥವಾ ಎಣ್ಣೆ ಏನನ್ನಾದರೂ ಹಾಕ್ಕೊಂಡು ನಿಮ್ಗೆ ಎಷ್ಟು ಕ್ರಿಸ್ಪಾಗಿ ಬೇಕೋ ಅಷ್ಟು ಕ್ರಿಸ್ಪಾಗಿ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಳಗಿನ ತಿಂಡಿಗೆ ನಾನು ಕಡಲೆ ಕಾಳಿನ ದೋಸೆ, ಒಂದು ಸ್ವಲ್ಪನೂ ರೈಸ್ ಏನೂ ಬೇಡ, ಉದ್ದಿನ ಬೇಳೆ ಬೇಡ, ತುಂಬಾ ಈಸಿಯಾಗಿ ಚೆನ್ನಾಗಿ ಮಾಡ್ಬೋದು. ಬೆಳಗ್ಗೆ ದೋಸೆನೇ ನನಗೆ ಹಿತೇಶ್ಗೆ ಮಧ್ಯಾಹ್ನಕ್ಕೂ ಸಹ ಆಯಿತು. ಇಲ್ಲಿ ನಾನು ರಾತ್ರಿ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಕಡಲೆಕಾಳನ್ನು ನೆನೆಸಿಟ್ಟಿದ್ನಲ್ಲ, ಅದರಲ್ಲೇ ಒಂದು 2 ಹಿಡಿ ಆಗೋಷ್ಟು ಕಡಲೆಕಾಳನ್ನು ನಾನು ತೆಗೆದಿಟ್ಟಿದ್ದೆ, ರಾತ್ರಿಗೆ ಇದರಲ್ಲಿ ಉಸ್ಲಿ ಮಾಡೋಣ ಅಂತ. ಸೊ ನೆಂದಿರೋ ಅಂಥ ಕಡಲೆಕಾಳನ್ನ ಕುಕ್ಕರ್ಗೆ ಹಾಕಿ ಅದಕ್ಕೆ ಬೇಯೋ ಅಷ್ಟು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ 3ರಿಂದ 4 ವಿಸಲ್ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಹಬ್ಬ ಅಂದಮೇಲೆ ಸ್ವಲ್ಪ ಒಂದು ಕೋಸಂಬರಿ ಇರಲೇಬೇಕಲ್ವ, ಹೆಸರುಬೇಳೆ ಕೋಸಂಬರಿ ಮಾಡೋಣ ಅಂತ ಒಂದು ಕಾಲು ಕಪ್ ಆಗುವಷ್ಟು ಹೆಸರುಬೇಳೆನ ತೊಳೆದಿಟ್ಕೋತಾ ಇದ್ದೀನಿ ನಾನು.
ಸೌತೆಕಾಯಿ ಕೋಸಂಬರಿ ಮಾಡ್ಕೋಬೋದು ಅಥವಾ ಈ ರೀತಿ ಹೆಸರುಬೇಳೆ ಹಾಗೆ ಕ್ಯಾರೆಟ್ ತುರಿನ ಹಾಕಿ ಕೋಸಂಬರಿ ಮಾಡ್ಕೋಬೋದು. ಒಟ್ಟಿನಲ್ಲಿ ಹಬ್ಬ ಅಂದಮೇಲೆ ಒಂದು ಕೋಸಂಬರಿ ಇರಲೇಬೇಕು ಅಲ್ವಾ? ಹಾಗಾಗಿ ಹೆಸರುಬೇಳೆನ ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕು. ಅದು ನೆನೆಯೋ ಅಷ್ಟರಲ್ಲಿ ಈ ಕಡೆ ಶಿವರಾತ್ರಿ ಹಬ್ಬ ಅಂತ ಅಂದರೆ ರಾತ್ರಿ ಅಡುಗೆಗೆ ಉಪ್ಪಿಟ್ಟು ಇರಲೇಬೇಕು ನಮ್ಮ ಮನೆಯಲ್ಲಿ. ಪ್ರತಿ ವರ್ಷ ಅವರೆಕಾಳನ್ನು ಹಾಕಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ರು ನಮ್ಮಮ್ಮ. ಇವತ್ತು ನನಗೆ ಅವರೆಕಾಳು ಸಿಗಲಿಲ್ಲ, ಹಾಗಾಗಿ ಬರೀ ತರಕಾರಿ ಉಪ್ಪಿಟ್ಟನ್ನ ಮಾಡೋಣ ಅಂತ ತರಕಾರಿನೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟ್ನಲ್ಲಿ ಉಪ್ಪಿಟ್ಟಿಗೆ. ಹಾಗೆಯೇ ಹೆಸರುಬೇಳೆ ಕೋಸಂಬರಿಗೆ ಇಲ್ಲಿ ಕ್ಯಾರೆಟ್ ಸಹ ಒಂದು 2 ಕ್ಯಾರೆಟ್ ಆಗೋಷ್ಟು ತುರಿದಿಟ್ಕೋತಾ ಇದ್ದೀನಿ. ಹಬ್ಬದ ಅಡುಗೆಗೆ ಯೂಶ್ವಲಿ ಈರುಳ್ಳಿ ಎಲ್ಲ ಬಳಸಬಾರ್ದು ಅಂತ ಹೇಳ್ತಾರೆ. ಬಟ್ ನಾನು ಏನು ನಮ್ಮ ಮನೆಯಲ್ಲಿ ಆ ರೀತಿ ಎಲ್ಲ ಏನಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಬಳಸ್ತಾರೆ. ಆದರೆ ಇವತ್ತು ನಾನಿಲ್ಲಿ ಈರುಳ್ಳಿ ಏನೂ ಬಳಸ್ತಾ ಇಲ್ಲ. ದೇವರಿಗೆಲ್ಲ ನೈವೇದ್ಯಕ್ಕೆ ನೀವು ಇಡಬೇಕು ಅನ್ನೋದಾದರೆ ಈರುಳ್ಳಿ ಏನು ಹಾಕೋದು ಬೇಡ. ಇದನ್ನೆಲ್ಲ ನಾನು ದೇವ್ರಿಗೇನು ನೈವೇದ್ಯಕ್ಕೆ ಇಡ್ತಾ ಇಲ್ಲ, ನಮಗೆ ತಿನ್ನಲಿಕ್ಕೆ ಅಂತ ಮಾಡ್ಕೋತಾ ಇರೋದು. ಶಿವರಾತ್ರಿ ಹಬ್ಬದ ದಿನ ದೇವರಿಗೆ ನೈವೇದ್ಯಕ್ಕೆ ನಾನು ರವೆ ಉಂಡೆ ಹಾಗೆ ತಂಬಿಟ್ಟನ್ನು ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಹಾಗೆ ಇಲ್ಲಿ ಉಪ್ಪಿಟ್ಟಿಗೆ ಬನ್ಸಿ ರವೆ ಉಪ್ಪಿಟ್ಟನ್ನೇ ನಾನು ಯಾವಾಗ್ಲೂ ಮಾಡೋದು. ಬನ್ಸಿ ರವೆನ ಅಲ್ಲಿ ಈ ಕಡೆ ಹುರಿದಿಟ್ಕೋತಾ ಇದ್ದೀನಿ. ಈ ಕಡೆ ಇನ್ನೊಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಎಲೆಗಳು ಎಲ್ಲನೂ ಹಾಕಿ ತರಕಾರಿ ಹೆಚ್ಚಿಟ್ಕೊಂಡಿದ್ನಲ್ಲ, ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಇವಿಷ್ಟನ್ನು ಹಾಕಿ ಒಂದು ಅರ್ಧ ಚಮಚ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಇವಾಗಲೇ ಹಾಕಿದ್ರೆ ತರಕಾರಿ ಬೇಗನೆ ಬೇಯುತ್ತೆ ನೀರು ಬಿಟ್ಕೊಂಡು, ಹಾಗಾಗಿ ಉಪ್ಪನ್ನ ಇವಾಗಲೇ ಹಾಕಬೇಕು. ಆ ತರಕಾರಿ ಬೇಯೋ ಅಷ್ಟರಲ್ಲೇ ಈ ಕಡೆ ನಾವು ಉಸ್ಲಿಗೆ ರೆಡಿ ಮಾಡ್ಕೋಬೋದು. ಕಡಲೆಕಾಳು ಏನಿದೆಯಲ್ಲ ಅದೊಂದು 4ರಿಂದ 5 ವಿಸಲ್ ಕೊಟ್ಟು ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ನಾನು. ಇದನ್ನು ಚೆನ್ನಾಗಿ ಬಸ್ದಿಟ್ಕೊಳ್ಳೋಣ. ನೋಡಿ, ಕಡಲೆಕಾಳು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಉಪ್ಪಿಟ್ಟಿಗೆ ಆ ಕಡೆ ತರಕಾರಿ ಸಾಫ್ಟ್ ಆಗೋ ಅಷ್ಟರಲ್ಲೇ ಈ ಕಡೆ ಉಸ್ಲಿ ರೆಡಿ ಮಾಡ್ಕೊಬಿಡ್ಬೋದು. ತುಂಬಾ ಸಿಂಪಲ್. ಇದಕ್ಕೂ ಏನು ನಾನು ಈರುಳ್ಳಿನ ಬಳಸ್ತಾ ಇಲ್ಲ. ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸೈಡ್ ಬೈ ಸೈಡ್ ಉಪ್ಪಿಟ್ಟಿಗೆ ತರಕಾರಿ ಏನಿಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ತಳ ಹತ್ತದಂಗೆ ಆಗುತ್ತೆ. ಪೂರ್ತಿ ಲೋ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ ಅಲ್ಲಿ ತರಕಾರಿ ಬೇಯಲಿಕ್ಕೆ. ಈ ಕಡೆ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರಿಬೇವಿನ ಎಲೆ, ಒಂದು 2 ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಇದಾದ ನಂತರ ಬೇಯಿಸ್ಕೊಂಡಿರೋವಂಥ ಕಡಲೆಕಾಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿ ತೆಂಗಿನಕಾಯಿ ತುರಿ ಒಂದು ಹಿಡಿ ಆಗುವಷ್ಟು ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಉಪ್ಪನ್ನು ನಾನು ಇದಕ್ಕೆ ಕಡಲೆಕಾಳು ಬೇಯೋವಾಗೇ ಹಾಕಿದ್ದೀನಲ್ವ, ಸೊ ಎಕ್ಸ್ಟ್ರಾ ಇವಾಗ ಏನು ಉಸ್ಲಿಗೆ ಹಾಕೋದು ಬೇಡ. ನೋಡಿ, ಇಲ್ಲಿ ಅದು ಉಪ್ಪಿಟ್ಟು ರೆಡಿ ಆಗೋ ಅಷ್ಟರಲ್ಲೇ ಕಡಲೆಕಾಳು ಉಸ್ಲಿನೂ ಸಹ ರೆಡಿ ಆಗೋಯ್ತು. ಹಾಗೆಯೇ ಇಲ್ಲಿ ತರಕಾರಿ ಎಲ್ಲ ಸಾಫ್ಟ್ ಆಗಿದೆ. ಇವಾಗ ನಾನು 1 ಕಪ್ ರವೆನ ಹುರಿದಿಟ್ಕೊಂಡಿದ್ದೆ. 1 ಕಪ್ ರವೆಗೆ 2 ಕಪ್ ಆಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಉದ್ರುದ್ರಾಗಿ ಬರುತ್ತೆ 2 ಕಪ್ ನೀರನ್ನು ಹಾಕಿದ್ರೆ. ಸ್ವಲ್ಪ ಸಾಫ್ಟ್ ಬೇಕು ಉಪ್ಪಿಟ್ಟು ಅಂತ ಅಂದವರು 2.5ರಿಂದ 3 ಕಪ್ ಹಾಕೊಂಡ್ರೂ ನಡೆಯುತ್ತೆ. ಆದರೆ ಸಾಫ್ಟಾಗಿರೋದಕ್ಕಿಂತ ಉದ್ರುದ್ರಾಗಿ ಉಪ್ಪಿಟ್ಟನ್ನು ಮಾಡಿಕೊಂಡ್ರೆ ಟೇಸ್ಟ್ ಹೆಚ್ಚು.
ಇವಾಗ ನೀರು 2 ಕಪ್ ಹಾಕಿದ್ದೀನಿ ಅಲ್ವಾ, ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕಿ ನೀರು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿ ಬರ್ತಾ ಇದ್ದ ಹಾಗೆಯೇ ಹುರ್ಕೊಂಡಿದ್ದಂಥ ಬನ್ಸಿ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಒಂದು 2 to 3 minutes ಬಿಟ್ಟರೆ ಆಯಿತು ಅಷ್ಟೇ. ರವೆನೂ ಚೆನ್ನಾಗಿ ಅರಳ್ಕೊಂಡಿರುತ್ತೆ, ಉಪ್ಪಿಟ್ಟು ಸಹ ರೆಡಿ ಆಗಿಬಿಟ್ಟಿರುತ್ತೆ. ಒಂದು 2 ಮಿನಿಟ್ಸ್ ಆದ ನಂತರ ನಾನಿಲ್ಲಿ ಓಪನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಬಂದಿದೆ ನೋಡಿ, ತುಂಬ ಮುದ್ದೆ ಮುದ್ದೆ ಆಗೂ ಇಲ್ಲ. ಕೊನೆಯಲ್ಲಿ ಇದಕ್ಕೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಿಂಡಿಟ್ಕೋತಾ ಇದ್ದೀನಿ. ನಿಂಬೆ ರಸದ ಬದಲಾಗಿ ನೀವು ತರಕಾರಿ ಜೊತೆಗೇನೆ ಒಂದು ಟೊಮ್ಯಾಟೊ ಹಾಕಿದ್ರೆ ನಿಂಬೆ ರಸ ಏನು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಕಡೆ ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಸಹ ರೆಡಿ. ಇವಿಷ್ಟು ಮಾಡೋ ಅಷ್ಟರಲ್ಲಿ ಒಂದು 20 ನಿಮಿಷ ಆಗಿದೆ. ಹೆಸರು ಬೇಳೆನೂ ಸಹ ನೆಂದಿದೆ ಚೆನ್ನಾಗಿ. ಈ ಕಡೆ ನಾನು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು 2 ಹಸಿರು ಮೆಣಸಿನ್ಕಾಯಿನ ಈ ರೀತಿ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನೆನೆಸಿರೋ ಅಂಥ ಹೆಸರು ಬೇಳೆನ ನೀರನ್ನೆಲ್ಲ ಶೋಧಿಸ್ಬಿಟ್ಟು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೂ ಒಂದು ಅರ್ಧ ಹಿಡಿ ಆಗುವಷ್ಟು ನಿಂಬೆ ರಸ, ಹಾಗೆ ಒಗ್ಗರಣೆ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆದು, ಹಾಗೆ ಸ್ವಲ್ಪ ಕರಿಬೇವಿನ ಎಲೆನ ಹಾಕಿ ಇವೆಲ್ಲನೂ ಮಿಕ್ಸ್ ಮಾಡಿ ಇದಕ್ಕೂ ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಜೊತೆಗೆ ನೀವು ಒಂದು ಅರ್ಧ ಸೌತೆಕಾಯಿ ಇದ್ದರೆ ಅದನ್ನು ಸಹ ಹಾಕ್ಕೋಬಹುದು. ಕಾಯಿ ತುರಿನ ಹೆಚ್ಚಾಗಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕೋಸಂಬರಿಗೆ ಉಪ್ಪು ಜಾಸ್ತಿ ಹಾಕಬಾರ್ದು ಯಾವಾಗ್ಲೂ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಕಡೆ ಹೆಸರುಬೇಳೆ ಕೋಸಂಬರಿನೂ ಸಹ ರೆಡಿ. ನಮ್ಮನೆಯಲ್ಲಿ ಇವತ್ತು ನಾನು ಸಿಂಪಲಾಗಿಯೇ ಅಡುಗೆ ಮಾಡಿರೋದು. ಬರೀ ಒಂದು ಕೋಸಂಬರಿ, ಒಂದು ಉಸ್ಲಿ, ಹಾಗೆಯೇ ಉಪ್ಪಿಟ್ಟು. ನಮ್ಮ ಅಮ್ಮನ ಮನೆ ಮೈಸೂರಿನಲ್ಲಿ, ಅವ್ರು ತುಂಬಾ ವೆರೈಟೀಸ್ ಮಾಡ್ತಾರೆ. ಅಷ್ಟೊಂದು ವೆರೈಟೀಸ್ ನಾವಿರೋದು 3 ಜನ ಖಾಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ಸುಮ್ಮನೆ ಮಾಡಿ ವೇಸ್ಟ್ ಮಾಡೋದೇನಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪನೇ ಸ್ವಲ್ಪ ಅಡುಗೆ ಪ್ರಿಪೇರ್ ಮಾಡಿರೋದು ಇವತ್ತು. ಹಾಗೆಯೇ ಬೆಲ್ಲದ ಪಾನಕನೂ ಸಹ ಮಾಡಿದ್ದೀನಿ. ಈ ಯೂಸ್ ಮಾಡಿರೋವಂಥ ನಿಂಬೆ ಹಣ್ಣುಗಳಿರುತ್ತಲ್ಲ, ಅದನ್ನು ಹಾಗೆ ಬಿಸಾಡೋದ್ರ ಬದಲು ನಾನು ಯಾವಾಗ್ಲೂ ಈ ರೀತಿ ಹಿಂಡಿಟ್ಕೊಂಡಿರೋವಂಥ ನಿಂಬೆಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಬೌಲ್ನಲ್ಲಿ ಒಂದು ಹಿಡಿ ಆಗೋಷ್ಟು ಉಪ್ಪನ್ನು ಹಾಕಿ ಈ ರೀತಿ ಸ್ಟೋರ್ ಮಾಡಿಟ್ಕೋತೀನಿ. ಇದು ಪೂರ್ತಿ ತುಂಬಿದ ನಂತರ ಇದಕ್ಕೆ ಉಪ್ಪಿನಕಾಯಿ ಹಾಕ್ಕೊಳ್ಳಿ, ವೇಸ್ಟ್ ಮಾಡಬೇಡಿ ಅದನ್ನು, ತುಂಬಾ ಚೆನ್ನಾಗಿ ಬರುತ್ತೆ ಅದನ್ನು ಸಹ ಉಪ್ಪಿನಕಾಯಿ. ರಾತ್ರಿ ಊಟಕ್ಕೆ ಇಲ್ಲಿ ಎಲ್ಲವೂ ಸಹ ರೆಡಿಯಾಗಿದೆ. ಶಿವರಾತ್ರಿ ಅಂತಿದ್ದ ಹಾಗೆಯೇ ರಾತ್ರಿ ಪೂಜೆ ಇರುತ್ತೆ ನಮ್ಮ ಕಡೆ. ರಾತ್ರಿ ಮತ್ತೆ ಮಡಿಯಾಗಿ ಪೂರ್ತಿ ಸ್ನಾನ ಎಲ್ಲ ಮಾಡಿ ನಾವು ಶಿವಪೂಜೆ ಮಾಡ್ತೀವಿ. ಡೀಟೇಲಾಗಿ ನಾನಿಲ್ಲಿ ಶಿವಪೂಜೆ ತೋರಿಸ್ತಾ ಇಲ್ಲ, ಏಕೆಂದರೆ ನನಗೇನೆ ಇನ್ನೂ ಕಂಪ್ಲೀಟಾಗಿ ಶಿವಪೂಜೆ ಮಾಡೋಕ್ಕೆ ಬರಲ್ಲ. ನಮ್ಮಮ್ಮ ಅತ್ತೆದಿರೆಲ್ಲ ಡೈಲಿ ಶಿವಪೂಜೆ ಮಾಡ್ತಾರೆ, ನಾವು ಮಾತ್ರ ಶಿವರಾತ್ರಿ ದಿನ ಮಾತ್ರ ಶಿವಪೂಜೆ ಮಾಡೋದು. ಇಲ್ಲಿ ಮೊದಲು ನಾನು ಶಿವಪೂಜೆ ಎಲ್ಲ ಮಾಡಿ ನನ್ನ ಮಗನಿಗೆ ಪ್ರದೀಪ್ ಇಲ್ಲಿ ಶಿವಪೂಜೆ ಮಾಡಿಸ್ತಾ ಇದ್ದಾರೆ. ಅವನಿನ್ನೂ ಚಿಕ್ಕವನಲ್ವ, ಅವನಿಗೆ ಅವನಾಗ ಅವನೇ ಪೂಜೆ ಮಾಡಲಿಕ್ಕೆ ಇನ್ನೂ ಬರಲ್ಲ. ಮಕ್ಕಳಿಗೆ ಈ ರೀತಿ ನಮ್ಮ ಸಂಸ್ಕೃತಿನೆಲ್ಲ ಚಿಕ್ಕದ್ರಿಂದನೇ ಹೇಳ್ಕೊಡೋದು ತುಂಬಾ ಇಂಪಾರ್ಟೆಂಟು.
ಪೂಜೆ ಎಲ್ಲ ಮುಗಿಸಿದಾದ ನಂತರ ಕೊನೆಯಲ್ಲಿ ಇಲ್ಲಿ ನಾನು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಉಪವಾಸ ಯಾರ್ಯಾರು ಮಾಡಿದ್ರಿ ಅಥವಾ ನಂತರ ಯಾರ್ಯಾರು ಊಟ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಊಟ ಮಾಡಿದರೆ ಹಬ್ಬದ ಅಡುಗೆ ಏನೇನು ಮಾಡಿದ್ರಿ ನಿಮ್ಮ ಮನೆಯಲ್ಲಿ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ನಾನು ತೋರಿಸಿರೋ ಅಂಥ ತಂಬಿಟ್ಟಿನ ವೀಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬಾ ಇಷ್ಟ ಆಯಿತು. ನೀವು ಹೇಳಿರೋ ಅಂಥ ಕರೆಕ್ಟ್ ಮೆಷರ್ಮೆಂಟ್ಸ್ನ ನಾವು ಸಹ ಟ್ರೈ ಮಾಡಿದ್ವಿ, ತುಂಬ ಸಾಫ್ಟಾಗಿ ಸಖತ್ ರುಚಿಯಾಗಿ ಬಂದಿತ್ತು. ಅಥವಾ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮೇಡಮ್, ತುಂಬಾ ಚೆನ್ನಾಗಾಗಿದೆ ಅಂತೆಲ್ಲ ತುಂಬಾ thanks ನಿಮ್ಮೆಲ್ಲರಿಗೂ. ನನ್ನ ರೆಸಿಪೀಸ್ನ ನೋಡಿಕೊಂಡು ಟ್ರೈ ಮಾಡಿದ್ದೀರಲ್ಲ, ಹಾಗಾಗಿ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ನಾವು ಶಿವರಾತ್ರಿ ದಿನ ರೈಸ್ ತಿನ್ನಲ್ಲ ಅಷ್ಟೇ. ಉಪವಾಸ ಕೆಲವ್ರು ಇರ್ತಾರೆ, ಕೆಲವ್ರು ಇರಲ್ಲ. ಉಪವಾಸ ಇರಲೇಬೇಕು ಅಂತೆಲ್ಲ ಏನೂ ಇಲ್ಲ ಅಂತ ಅಂದ್ಕೊತೀನಿ ನಾನು. ಹಬ್ಬ ಮುಗಿದ ಮಾರನೇ ದಿನ ನಾವು ಊರಿಗೆ ಮನೆ ದೇವರಿಗೆ ಹೋಗ್ತೀವಿ. ಸಾಧ್ಯ ಆದರೆ ಆ ಕ್ಲಿಪ್ಪಿಂಗ್ಸ್ನು ಸಹ ಸ್ವಲ್ಪ ಸ್ವಲ್ಪ ನಾಳಿನ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಇಲ್ಲಿಗೆ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.